ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ 16 ಮತ್ತು 17ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿದಿನವೂ ಕೂಡ ಕಮೆಂಟ್ ಬರ್ತಾನೆ ಇದೆ, 16, 17ನೇ ಕಂತಿನ ಹಣ 21ನೇ ತಾರೀಕು ಬರುತ್ತೆ ಅಂತ ಹೇಳಿದರೆ ಬಟ್ ಬರಲಿಲ್ವಲ್ಲ, ಹಾಗಾದರೆ ಇನ್ನು ಮುಂದೆ ಕೊಡ್ತಾರಾ ಇಲ್ವೋ, ಏನಾದರೂ ಕ್ಯಾನ್ಸಲ್ ಮಾಡ್ತಾರಾ? ಆಲ್ಮೋಸ್ಟ್ 3 ತಿಂಗಳಿಂದನೂ ಕೂಡ ಇದೇ ರೀತಿಯಾಗಿ ಹೇಳ್ಕೊಂಡು ಬರ್ತಾ ಇದ್ದಾರಲ್ಲ, ನಿಜವಾಗ್ಲೂ ಕೊಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಒಂದಿಷ್ಟು ಫಲಾನುಭವಿಗಳು ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಮೊನ್ನೆ ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ ಹಣ ಬಿಡುಗಡೆ ಬಗ್ಗೆ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಇವಾಗ ನೀವು ತಮ್ಲೈನಲ್ಲಿ ನೋಡಿರ್ತೀರ, 24ನೇ ತಾರೀಕು 2000 ರೂಪಾಯಿ ಫಲಾನುಭವಿಗಳ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದೆ ಅಲ್ವಾ. ಅದು ಗೃಹಲಕ್ಷ್ಮಿ ಯೋಜನಾ ಹಣ ಅಲ್ಲ, ಅದು ಮೋದಿ ಸರ್ಕಾರದಿಂದ ಬರ್ತಾ ಇರುವಂಥ ಹಣ. ಅದು ಯಾವ ಹಣ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟಂತೆ ಪ್ರತಿದಿನವೂ ಕೂಡ ಕಮೆಂಟ್ ಬರ್ತಾನೆ ಇದೆ. ಯಾಕಂದರೆ ಆಲ್ಮೋಸ್ಟ್ ಈ ತಿಂಗಳು ಕೂಡ ಕಳೆದ್ರೆ 4 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನಾ ಹಣ ಫಲಾನುಭವಿಗಳಿಗೆ ಬಂದಿಲ್ಲ. ಸೊ ಯಾವಾಗ ಕೇಳಿದ್ರು ಸರ್ಕಾರದಲ್ಲಿ ಯಾವಾಗ ಕೊಡ್ತೀವಿ, ಇವಾಗ ಕೊಡ್ತೀವಿ, ಈ ವಾರ ಕೊಡ್ತೀವಿ, ಈ ಹಬ್ಬಕ್ಕೆ ಕೊಡ್ತೀವಿ, ಇದೇ ರೀತಿಯಾಗಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ಬಟ್ ಹಣ ಮಾತ್ರ ಬಿಡುಗಡೆ ಮಾಡ್ತಾ ಇಲ್ಲ. 21ನೇ ತಾರೀಕು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಸರ್ಕಾರದಿಂದನೇ ತಿಳಿಸಿದ್ರು. ಬಟ್ ಅದು 21ನೇ ತಾರೀಕು ಬಿಡುಗಡೆ ಮಾಡಲಿಲ್ಲ. ಪಾಪ ಫಲಾನುಭವಿಗಳು ಬೆಳಗ್ಗೆಯಿಂದನೂ ಕೂಡ ಸಂಜೆವರೆಗೂ ಕೂಡ ವೆಯ್ಟ್ ಮಾಡ್ತಾನೆ ಇದ್ರು, ಹಣ ಬರುತ್ತೆ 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 ಅಂತ ಹೇಳ್ಬಿಟ್ಟು. ಬಟ್ ಅವತ್ತು ಹಣ ರಿಲೀಸ್ ಮಾಡಲೇ ಇಲ್ಲ. ಸಂಜೆಗೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು, ಇವಾಗ ಇವತ್ತು ಹಣ ಬಿಡುಗಡೆ ಆಗಲಿಲ್ಲ ಅಂತ ಹೇಳ್ಬಿಟ್ಟು. ಸರ್ಕಾರ ಯಾಕೆ ಈ ರೀತಿ ಮಾಡ್ತಾ ಇದೆಯೋ ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಸಿದ್ದರಾಮಯ್ಯ ಸರ್ ಕೂಡ ಒಂದು ವ್ಯಂಗ್ಯವಾಗಿ ಮಾತಾಡಿದ್ದಾರೆ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಹಣ ಬೇಕು ಅಂತಂದರೆ ಕಾಯಬೇಕು, ಬಂದಿಲ್ಲ ಬಂದಿಲ್ಲ ಅಂತಂದರೆ ವೆಯ್ಟ್ ಮಾಡಬೇಕು, ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಈ ರೀತಿ ಉಡಾಫೆಗಳು ಮಾತಾಡ್ತಾ ಇದ್ರೆ ಜನಗಳಿಗೂ ಕೂಡ ಕೋಪ ಬರುತ್ತೆ ಅಂತಲೇ ಹೇಳ್ಬೋದು. ಇವ್ರು ಪ್ರತಿ ತಿಂಗಳು 2-2 ಸಾವಿರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಓಟ್ ಹಾಕಿಸ್ಕೊಂಡು, ನಮ್ಮ ಮನೆ ಬಾಗಿಲಿಗೆ ಬಂದು ಓಟ್ ಹಾಕಿಸ್ಕೊಂಡು ಇವಾಗ 3 ತಿಂಗಳಾದರೂ ಹಣ ಇಲ್ಲ, 4 ತಿಂಗಳಾದರೂ ಹಣ ಇಲ್ಲ. ಇವಾಗ ಏನು MP election ಆಯ್ತಲ್ಲ, ಆ ಎಲೆಕ್ಷನ್ ಆದಾಗಿಂದನೂ ಕೂಡ ಇವ್ರು ಹಣನೇ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಆ ಎಲೆಕ್ಷನ್ ಆದಮೇಲೆ 2-3 ಕಂತು ಕೊಟ್ಟರು ಅಷ್ಟೇ, ಅದಾದಮೇಲೆ ಹಣನೇ ಬಂದಿಲ್ಲ. ಹೋಗ್ಲಿ ಕೊಡಲ್ಲ ಅಂತ ರೀಸನ್ ಆದರೂ ಹೇಳಿದರೆ ನಾವು ಕೇಳ್ತೀವಿ, ಇವ್ರು ಅಟ್ಲೀಸ್ಟ್ ಕೊಡ್ತಾನೂ ಇಲ್ಲ, ಹೇಳ್ತಾನೂ ಇಲ್ಲ ಕರೆಕ್ಟಾಗಿ, ಈ ರೀತಿ ಮಾಡ್ತಾ ಇದ್ದಾರೆ, ನಮಗೆ ತುಂಬ ಕಷ್ಟ ಆಗ್ತಾ ಇದೆ ಅಂತೇಳ್ಬಿಟ್ಟು ಫಲಾನುಭವಿಗಳು ತಿಳಿಸ್ತಾ ಇದ್ದಾರೆ. ಎಷ್ಟೋ ಜನ ಈ ಒಂದು ದುಡ್ಡನ್ನೇ ನಂಬ್ಕೊಂಡು ಬೇರೆ ರೀತಿ ಕಮಿಟ್ಮೆಂಟ್ಗಳನ್ನೆಲ್ಲ ಮಾಡ್ಕೊಂಡಿದ್ದೀವಿ ನಾವು, ಈ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಸಂಘ ಕಟ್ಟೋದಕ್ಕೋ ಅಥವಾ ಮನೆ ಖರ್ಚಿಗೂ ಕೈ ಸಾಲಗಳೆಲ್ಲ ಮಾಡ್ಕೊಂಡಿದ್ದೀವಿ, ನಮ್ಗೆ ತುಂಬ ಬಡಸ್ತನ ಇದೆ, ಬೇಗ ಬಿಡುಗಡೆ ಮಾಡಿ ಅಂತೇಳ್ಬಿಟ್ಟು ಎಷ್ಟೋ ಜನ ಬೇಡ್ಕೊತಾ ಇದ್ದಾರೆ ಸರ್ಕಾರದ ಬಳಿ. ಇನ್ನು ವಯಸ್ಸಾದವರು ಕೂಡ ಅಷ್ಟೇ, ನಮಗೆ ಈ ಹಣದಿಂದನೇ ಎಷ್ಟೋ ಹೆಲ್ಪ್ ಆಗ್ತಾಯಿತ್ತು, ಹಣ ಬಿಡುಗಡೆ ಮಾಡಿ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಇದಿಷ್ಟ ಆಯ್ತು. ಇನ್ನು ಪಿಂಚಣಿ ಹಣ ನೋಡಿದರೆ ಅದು ಕೂಡ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಲ್ಲಿ ವಿರೋಧ ಪಕ್ಷದವ್ರು ಹೇಳ್ತಾ ಇರೋದು ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಗೃಹಲಕ್ಷ್ಮಿ ಯೋಜನೆ ಹಣ ಕೊಡೋದಕ್ಕೆ ಆಲ್ರೆಡಿ ಹಣ ಎಲ್ಲ ಸರ್ಕಾರದಲ್ಲಿ ಹಣ ಎಲ್ಲ ಖಾಲಿಯಾಗೋಗಿದೆ, ಸಾಕಷ್ಟು ಸಾಲನೂ ಕೂಡ ಮಾಡಿದ್ದಾರೆ. ಇವಾಗ ಈ ಒಂದು ಯೋಜನೆ ಹಣ ಕೊಡೋದಕ್ಕೆ ಇನ್ನೊಂದು ಯೋಜನೆ ಹಣನ ಬಳಸ್ಕೋತಾ ಇದ್ದಾರೆ. ಅಂತಂದರೆ ಫಾರ್ ಎಕ್ಸಾಂಪಲ್ ಈ ಗೃಹಲಕ್ಷ್ಮಿ ಯೋಜನೆ ಹಣ ಕೊಡೋದಕ್ಕೆ ವೃದ್ಧಾಪ್ಯ ವೇತನ ಪಿಂಚಣಿಗೆ ಹಣ ಅಂತ ಹೇಳ್ಬಿಟ್ಟು ಎತ್ತಿಟ್ಟಿರ್ತಾರಲ್ಲ, ಆ ಹಣನೂ ಕೂಡ ಇವ್ರು ಬಳಸ್ಕೊತಾ ಇದ್ದಾರೆ. ಅದು ಕರೆಕ್ಟಾಗಿ ಕೊಡ್ತಾ ಇಲ್ಲ, ಇದು ಕರೆಕ್ಟಾಗಿ ಕೊಡ್ತಾ ಇಲ್ಲ. ಟೋಟಲ್ ಇವಾಗ ಈ ತಿಂಗಳು ಕೂಡ ಕಳೆದ್ರೆ 4 ತಿಂಗಳ ಹಣ ಬರಬೇಕು. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ 4 ತಿಂಗಳ ಹಣ ಬರಬೇಕು. ಇವ್ರು ಹೇಳ್ತಾರೆ 3 ಕಂತಿನ ಹಣನೂ ಕೂಡ ಒಟ್ಟಿಗೆ ನಾವು ಹಾಕೊಡ್ತೀವಿ ಅಂತ ಹೇಳ್ಬಿಟ್ಟು 100% ಇವ್ರು ಹಾಕಲ್ಲ. ಯಾಕಂತಂದರೆ ಇಷ್ಟು ದಿನಗಳಿಂದ ನೀವು ನೋಡಿರ್ಬೋದು, ಆಲ್ಮೋಸ್ಟ್ ಎಲ್ಲ ಕಂತುಗಳನ್ನು ಪೆಂಡಿಂಗ್ ಇಟ್ಕೊಂಡೇ ಬರ್ತಾ ಇದ್ದಾರೆ. ಬಟ್ ಯಾವ 2 ಕಂತನ್ನು ಕೂಡ ಒಟ್ಟಿಗೆ ಹಾಕಿಲ್ಲ. ಇವ್ರು 3 ಕಂತು ಹೋಗಲಿ 2 ಕಂತನ್ನು ಕೂಡ ಒಟ್ಟಿಗೆ ಹಾಕಿಲ್ಲ. ಬಟ್ ಒಂದು ತಿಂಗಳಲ್ಲಿ ಎರಡೆರಡು ಕಂತು ಕೊಟ್ಟಿರೋದು ಉಂಟು. ಬಟ್ ಆದರೆ ಇಲ್ಲಿ ಒಟ್ಟಿಗೆನೆ ಒಂದೇ ದಿನ ಒಂದೇ ಸರಿ 4-4 ಸಾವಿರ ಹಾಕಲ್ಲ. ಇವತ್ತೊಂದು 2,000 ಬಿಡುಗಡೆ ಮಾಡ್ತಾರೆ, ಇನ್ನೊಂದು 4-5 ದಿನ ಆದಮೇಲೆ ಇನ್ನೊಂದು ಕಂತಿನ ಬಿಡುಗಡೆ ಮಾಡ್ತಾರೆ. ಸೊ ಈ ರೀತಿ ಮಾಡಿರೋ ಚಾನ್ಸಸ್ಗಳಿದೆ. ಬಟ್ ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಇವ್ರು 100% ಮಾಡಲ್ಲ. ನೋಡಿ, ಬೇಕಿದ್ರೆ ಒಂದು ಕಂತನ್ನ ಮಾತ್ರನೇ ಕೊಡ್ತಾರೆ. ಬಟ್ ಇಲ್ಲಿ ಫಲಾನುಭವಿಗಳ ಸಮಾಧಾನಕ್ಕೋಸ್ಕರ ಈ ರೀತಿ ಹೇಳ್ತಾ ಇದ್ದಾರೆ ಅಷ್ಟೇ. ಸಮಾಧಾನ ಪಡಿಸ್ಬೇಕಲ್ವಾ, ಹಣ ಕರೆಕ್ಟಾಗಿ ಆಗ್ತಾ ಇಲ್ಲ, ಡಿಲೇ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಸಮಾಧಾನ ಪಡಿಸ್ಬೇಕಲ್ಲ, ಹಾಗಾಗಿ ಒಟ್ಟಿಗೆ ಹಾಕೊಟ್ಬಿಡ್ತೀವಿ ಅಂತಂದರೆ ಮಹಿಳೆಯರಿಗೂ ಕೂಡ ಖುಷಿ ಆಗೋದಲ್ವ. ಒಟ್ಟಿಗೆ 6,000 ರೂಪಾಯಿ ಬಂದರೆ ಎದಕ್ಕಾದರೂ ಆಗುತ್ತೆ. 6,000 ರೂಪಾಯಿ ಅಂತಂದರೆ ದೊಡ್ಡ ಅಮೌಂಟೇ. ಸೊ ಹಾಗಾಗಿ ಖುಷಿ ಆಗ್ಬಿಡ್ತಾರಲ್ಲ, ಸೊ ಹಾಗಾಗಿ ಆ ರೀತಿ ಹೇಳ್ತಾರೆ. ಇನ್ನು ಕೆಲವು ಕಾಂಗ್ರೆಸ್ನವರೇ ಹೆಂಗೆ ಬೇಕು ಹಾಗೇನೆ ಮಾತಾಡ್ತಾ ಇದ್ದಾರೆ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ. ಇನ್ನು KJ George ನೋಡಿರ್ಬೋದು, ಇದೇನು ತಿಂಗಳ ಸಂಬಳನ ಕರೆಕ್ಟಾಗಿ ಕೊಡೋದಕ್ಕೆ ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಇಲ್ಲಿ CM Siddaramaiah sir ನೋಡಿದರೆ ವೆಯ್ಟ್ ಮಾಡಬೇಕು ಬರೋವರೆಗೂ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬರಲಿಲ್ಲ ಬರಲಿಲ್ಲ ಅಂತಂದರೆ ಕಾಯಿರಿ, ಗೃಹಲಕ್ಷ್ಮಿ ಹಣ ಬೇಕು ಅಂದರೆ ಕಾಯಿರಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಇವರು ಈ ರೀತಿ ಎಲ್ಲ ಮಾತಾಡ್ತಾ ಇದ್ದಾರೆ, ಹಣನೂ ಕೂಡ ಕೊಡ್ತಾ ಇಲ್ಲ ಅಂತಂದರೆ ಫಲಾನುಭವಿಗಳು ಆಲ್ಮೋಸ್ಟ್ ಸಿಟ್ಟು ಬಂದೇ ಬರುತ್ತೆ ಅಲ್ವಾ. ನೋಡೋಣ, ಇವಾಗ ಮತ್ತೆ ಟೈಮನ್ನು ವಿಸ್ತರಣೆ ಮಾಡಿದ್ದಾರೆ. ಅಂದರೆ ಏನು 21ನೇ ತಾರೀಕು ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ರೆ ಅದು 21 ಬಿಡುಗಡೆ ಆಗಲಿಲ್ಲ. ಇವಾಗ ಮತ್ತೆ ಒಂದು ಸಾರಿ ಹೇಳ್ತಾರೆ ಒಂದು 4-5 ದಿನ ಅಂತ ಹೇಳ್ತಾರೆ, ಇನ್ನೊಂದು ಸಾರಿ ಹೇಳ್ತಾರೆ ಒಂದು 8-10 ದಿನದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸಿದ್ರು, ಇನ್ನು 8-10 ದಿನದಲ್ಲಿ ಏನಾದರೂ ಬರಲಿಲ್ಲ ಅಂತಂದರೆ ಇವಾಗ ಮುಂದಿನ ತಿಂಗಳು 7ನೇ ತಾರೀಕು ಬಜೆಟ್ ಇದೆ, ಆ ಬಜೆಟಲ್ಲಿ ಹೋಗಿ ಕೂತ್ಕೊಂಡು ನಾನು ಹಣನ ರಿಲೀಸ್ ಮಾಡಿಸಿ 6,000 ಕೂಡ ಒಟ್ಟಿಗೆ ಹಾಕ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಇವರು ಹೇಳೋ ಲೆಕ್ಕಾಚಾರ ನೋಡಿದರೆ ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ ಅಂತ ಅನಿಸುತ್ತೆ. ಇವಾಗ ಆ 3 ಕಂತಿನ ಹಣ ಬಿಡುಗಡೆ ಮಾಡೋದಕ್ಕೆ ಆಲ್ಮೋಸ್ಟ್ ಒಂದು 7,500 ಕೋಟಿಯಷ್ಟು ಹಣ ಬೇಕಾಗುತ್ತೆ. ಸೊ ತುಂಬ ದೊಡ್ಡ ಪ್ರಮಾಣದಲ್ಲೇ ಹಣ ಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಇಷ್ಟೊಂದು ಹಣನ ಖಂಡಿತವಾಗ್ಲೂ ಇವರು ಬಿಡುಗಡೆ ಮಾಡ್ತಾರೆ. ಇವಾಗ ಒಂದು ಕಂತನ್ನು ಕೊಡೋದಕ್ಕೆ ಇಷ್ಟು ಹರಸಾಹಸ ಮಾಡ್ತಾ ಇದ್ದಾರೆ, ಒಂದು ಕಂತನ್ನೇ ಕೊಡ್ತಾ ಇಲ್ಲ. ಇನ್ನು ಇವರು 3 ಕಂತನ್ನ ಬಿಡುಗಡೆ ಮಾಡ್ತೀವಿ ಅನ್ನೋದು ಅದು ನಂಬೋ ಮಾತೇ ಅಲ್ಲ ಅಂತಲೇ ಹೇಳ್ಬೋದು. ಅಟ್ಲೀಸ್ಟ್ ಹೇಳ್ದಂಗಾದರೂ ನಡ್ಕೊಂಡ್ರೆ ಈ ಸರಿನಾದರೂ ಎಷ್ಟೋ ಸಮಾಧಾನ ಆಗುತ್ತೆ ಫಲಾನುಭವಿಗಳಿಗೆ ಅಂತಲೇ ಹೇಳ್ಬೋದು. ಇವರು ಹೇಳೋದೇ ಒಂದು, ಮಾಡೋದೇ ಒಂದು, ಮಾಡೋದ್ರಿಂದ ಎಲ್ಲರಿಗೂ ಕೂಡ ಬೇಜಾರು ಕೂಡ ಆಗ್ತಾ ಇದೆ. ಇನ್ನು ಕೆಲವೊಂದಿಷ್ಟು ಜನ ಹೇಳ್ತಾರೆ ನಮ್ಗೆ ಈ ಗೃಹಲಕ್ಷ್ಮಿ ಯೋಜನೆ ಹಣನೇ ಬೇಡ, ಈ ಹಣ ಕೊಟ್ಟು ಎಲ್ಲ ರೇಟ್ಗಳನ್ನು ಕೂಡ ಜಾಸ್ತಿ ಮಾಡಿದ್ದೀರಾ, ಗೃಹಲಕ್ಷ್ಮಿ ಯೋಜನೆ ಹಣನೇ ಕ್ಯಾನ್ಸಲ್ ಮಾಡಿಬಿಡಿ, ನಮಗೆ ಎಲ್ಲ ಬೆಲೆಗಳನ್ನ ಏನು ಜಾಸ್ತಿ ಮಾಡಿದ್ದೀರಾ ಅವನ್ನೆಲ್ಲ ಇಳಿಸಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದಾರೆ. ಇನ್ನು ವಿರೋಧ ಪಕ್ಷದವರೆಲ್ಲ ಹೇಳ್ತಾ ಇದ್ದಾರೆ ಈ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೇನು ಒಂದು 2 ತಿಂಗಳು ಅಷ್ಟೇ ನೋಡಿ, ಅದಾದಮೇಲೆ ಇನ್ನು ಕೊಡೋದಿಲ್ಲ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ.
ಇನ್ನು ಈಗ ಒಂದಿಷ್ಟು ಜನ 3 ತಿಂಗಳಿಗೆ ಒಂದ್ಸರಿ ಕೊಡ್ತಾರೆ, ಅದನ್ನು ಕರೆಕ್ಟಾಗಿ ಕೊಡ್ತಾ ಇಲ್ಲ, ಕೊಟ್ಟರೆ ಎಷ್ಟೋ ಹೆಲ್ಪ್ ಆಗುತ್ತೆ. ಸೊ ಈ ರೀತಿ ಎಲ್ಲ ಮಾತಾಡ್ತಾನೆ ಇದ್ದಾರೆ. ಇವಾಗ ಮತ್ತೆ ಟೈಮನ್ನು ತೊಗೊಂಡಿದ್ದಾರಲ್ವ 8-10 ದಿನ ಅಂತ ಹೇಳ್ಬಿಟ್ಟು, ಆ 8-10 ದಿನದಲ್ಲೂ ಬರಲಿಲ್ಲ ಅಂತಂದರೆ ಏನು ಬಜೆಟ್ ಮಂಡನೆ ಆಗುತ್ತಲ್ವ ಮುಂದಿನ ತಿಂಗಳು 7ನೇ ತಾರೀಕು, ಆ ಬಜೆಟಲ್ಲಿ ಹಣನ ರಿಲೀಸ್ ಮಾಡಿಸಿ ಅದಾದಮೇಲೆ ಆ ಹಣ ನಿಮ್ಮ ಖಾತೆಗಳಿಗೆ ಬರೋದು. ಅಂದರೆ ಆಲ್ಮೋಸ್ಟು ಈ ತಿಂಗಳು ಕೊಡಲಿಲ್ಲ ಅಂದರೆ ಇನ್ನೊಂದು 8-10 ದಿನದಲ್ಲಿ ಕೊಡಲಿಲ್ಲ ಅಂತಂದರೆ ಮುಂದಿನ ತಿಂಗಳು ಬರುತ್ತೋ ಬರಲ್ವೋ ಅನ್ನೋದು ಕೂಡ ಹೇಳೋಕ್ಕಾಗಲ್ಲ. 7ನೇ ತಾರೀಕು ಬಜೆಟ್ ಇರೋದ್ರಿಂದ 7ನೇ ತಾರೀಕು ಹಣನ ರಿಲೀಸ್ ಮಾಡಿಸಿದ್ದೆ, ಅದು ಪ್ರೋಸೆಸ್ ಎಲ್ಲ ಆಗೋದಕ್ಕೆ ಒಂದು 10 ದಿನ ತಗೊಳುತ್ತೆ ಅಂತಂದರೆ ಆಲ್ಮೋಸ್ಟ್ ಮುಂದಿನ ತಿಂಗಳು ಎಂಡ್ ಅಷ್ಟರಲ್ಲಿ ಬರುತ್ತೆ. ಅದಾದಮೇಲೂ ಕೂಡ ಒಂದು ಕಂತು ಕೊಡ್ತಾರೋ ಅಥವಾ 3 ಕಂತು ಕೊಡ್ತಾರೋ 4 ಕಂತು ಕೊಡ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಸದ್ಯಕ್ಕೆ ಇದು ಲೇಟೆಸ್ಟಾಗಿ ಸಿಕ್ಕಿರುವಂಥ ಮಾಹಿತಿ. ಕ್ಷಮೆ ಇರಲಿ, ಆದಷ್ಟು ಬೇಗ ಹಣನ ರಿಲೀಸ್ ಮಾಡ್ತೀನಿ, 6,000 ಕೂಡ ಒಟ್ಟಿಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನೆನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಬಟ್ ಒಂದು ಭರವಸೆ ಮಾತ್ರ ಕೊಡ್ತಾರೆ, ಹಣ ಮಾತ್ರ ಸ್ಟಾಪ್ ಮಾಡೋದಿಲ್ಲ, ನಾವು ಎಷ್ಟು ಹಣ ಪೆಂಡಿಂಗ್ ಇದ್ದರೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ನೋಡೋಣ, ಅವರೇ ಭರವಸೆ ಕೊಡ್ತಿದ್ದಾರೆ ಅಂದರೆ ನಾವು ಯಾಕೆ ಬೇಜಾರು ಮಾಡ್ಕೊಳ್ಳೋದಲ್ವಾ. ನೋಡೋಣ ಎಷ್ಟು ದಿನ ಕೊಡ್ತಾರೆ, ಅಲ್ಲಿವರೆಗೂನಾದರೂ ತಗೊಳ್ಳೋಣ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. ಸಾಕಷ್ಟು ಜನ ಕಮೆಂಟ್ ಮಾಡ್ತಾನೆ ಇದ್ರು, ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಫೈನಲಿ ಒಂದು 8-10 ದಿನ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದು ಎಲೆಕ್ಷನ್ ಬಜೆಟಲ್ಲಿ ಇನ್ನು 8-10 ದಿನದಲ್ಲಿ ಬರಲಿಲ್ಲ ಅಂದರೆ ಬಜೆಟಲ್ಲಿ ನೋಡಿಬಿಟ್ಟು ಹಣ ರಿಲೀಸ್ ಮಾಡಿಸ್ಕೊಂಡು ಹಾಕ್ತೀನಿ ಅಂತ ತಿಳಿಸಿದ್ದಾರೆ. ಅಂದರೆ ಆಲ್ಮೋಸ್ಟ್ ಈ ತಿಂಗಳಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡೋಕೆ ಖಂಡಿತವಾಗ್ಲೂ ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ, ಬಂದರೂ ಬಂತು ಹೇಳೋಕ್ಕಾಗಲ್ಲ. ಬಟ್ ಎಕ್ಸ್ಪೆಕ್ಟೇಷನ್ ಯಾರು ಕೂಡ ಇಟ್ಕೋಬೇಡಿ, ನೆಕ್ಸ್ಟ್ ಮಂತಿಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಿ, ಓಕೆನಾ. ಇನ್ನು 24ನೇ ತಾರೀಕು 2,000 ರೂಪಾಯಿ ಫಲಾನುಭವಿಗಳ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಅಲ್ವಾ. ಅದು ಯಾವ ಹಣ ಅಂತಂದರೆ ಇವಾಗ ಏನು ಕೇಂದ್ರ ಸರ್ಕಾರದಿಂದ ರೈತರಿಗೆ PM Kisan Yojana ಹಣ ಅಂತ ಹೇಳ್ಬಿಟ್ಟು ಕೊಡ್ತಾರಲ್ವ 2,000 ರೂಪಾಯಿ, ಅದು 19ನೇ ಕಂತಿನ ಹಣ 24ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ನಿಜವಾಗ್ಲೂ ಇದು ಈ PM Kisan ಹಣ ಏನು ಕೊಡ್ತಾರಲ್ವ ಅದು ತುಂಬಾ ಪ್ರೋಸೆಸ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. 24ನೇ ತಾರೀಕು ಬಿಡುಗಡೆ ಆಯಿತು ಅಂತಂದರೆ 2-3 ದಿನದಲ್ಲೇ 100% ಫಲಾನುಭವಿಗಳಿಗೆ ಹಣ ಜಮಾ ಆಗ್ಬಿಡುತ್ತೆ. ಅದೇನು ಬರೀ ಈ ರಾಜ್ಯಕ್ಕೆ ಅಂತ ಸೀಮಿತವಾಗಿಲ್ಲ, ಆಲ್ ಓವರ್ ಇಂಡಿಯಾ, ಇಡೀ ನಮ್ಮ ದೇಶದಲ್ಲಿ ಎಲ್ಲರಿಗೂ ಕೂಡ ಬರುತ್ತೆ. ಬಟ್ ಪ್ರೋಸೆಸ್ ಮಾತ್ರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆ ರೀತಿ ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಮಾಡಿ ಅದೇ ರೀತಿ ದಿನಾಂಕಗಳನ್ನ ನಿಗದಿಪಡಿಸಿ ಆ ದಿನಾಂಕಕ್ಕೆ ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಹಾಕಿದರೆ ಆ ಫಲಾನುಭವಿಗಳಿಗೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತೊಮ್ಮೆ ಈ ಎಲೆಕ್ಷನಲ್ಲಿ ಅವ್ರಿಗೆ ಗೆಲ್ಲೋದಕ್ಕೂ ಕೂಡ ಸಹಾಯ ಆಗುತ್ತೆ. ಇನ್ನು ಪಬ್ಲಿಕ್ ಟಿವಿನಲ್ಲಿ ನೀವು ನೋಡಿರ್ಬೋದು, ಅಲ್ಲಿ ರಂಗಣ್ಣ ಅವರು ಕೂಡ ಉತ್ತರ ಕೊಡ್ತಾಯಿದ್ರು. ಈ ಗ್ಯಾರಂಟಿ ಯೋಜನೆಗಳನ್ನ ಏನು ಕೊಡ್ತಾ ಇದ್ದಾರಲ್ವಾ, ಈ ಗ್ಯಾರಂಟಿ ಯೋಜನೆಗಳು ಕೊಡೋದ್ರಿಂದ ಸರ್ಕಾರ ನಿಜವಾಗ್ಲೂ ದಿವಾಳಿ ಆಗುತ್ತೆ, ಇದನ್ನು ನಿಲ್ಲಿಸ್ಬಿಡ್ಲಿ, ನಿಲ್ಲಿಸಿದ್ರೆ ಕೆಟ್ಟ ಹೆಸರಿರುತ್ತೆ, ಬಟ್ ರಾಜ್ಯ ದಿವಾಳಿ ಆಗಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಆ ಸರ್ಕಾರ ಹಣ ಇಲ್ಲ ಅಂತೇಳಿ ಒಪ್ಕೊಳ್ಳೋಕ್ಕೂ ಕೂಡ ರೆಡಿ ಇಲ್ಲ, ನಾವು ಕೊಡಲ್ಲ ಅಂತಲೂ ಕೂಡ ಒಪ್ಕೊಳ್ಳೋಕ್ಕೂ ರೆಡಿ ಇಲ್ಲ, ಬಟ್ ಕೊಡ್ತೀವಿ ಅಂತಲೇ ಇದ್ದಾರೆ. ಬಟ್ ಹಣ ಮಾತ್ರ ಬಿಡುಗಡೆ ಮಾಡ್ತಾ ಇಲ್ಲ. ಮತ್ತೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಯಾರು ಕೂಡ ಈ ಮಂತಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣನ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ ಇದು. ಆದಷ್ಟು ಬೇಗ ಹಣನೂ ಕೂಡ ಬಿಡುಗಡೆ ಮಾಡಲಿ, ಅಥವಾ ಕೊಡಲ್ಲ ಅಂದರೆ ಯಾಕೆ ಕೊಡಲ್ಲ ಅನ್ನೋ ರೀಸನ್ ಆದರೂ ಕೂಡ ಹೇಳಿದರೆ ಜನಗಳು ಸ್ವಲ್ಪ ಬೈಕೊಂತಾರೆ, ಆಮೇಲೆ ಸಮಾಧಾನ ಆಗೇ ಆಗ್ತಾರೆ ಆಬ್ವಿಯಸ್ಲಿ. ಯಾಕಂತಂದರೆ ಅಟ್ಲೀಸ್ಟ್ ಇಷ್ಟಾದರೂ ಕೊಟ್ಟಿದ್ದಾರಲ್ವ, ಇದೇ ಒಂದು ಖುಷಿ ಅಂತ ಅಂದ್ಕೊಂಡು ಸಮಾಧಾನನಾದರೂ ಕೂಡ ಹಾಕ್ತಾರೆ. ಇಲ್ಲಿ ಹೇಳ್ತಾನೂ ಇಲ್ಲ, ಕೊಡ್ತಾನೂ ಇಲ್ಲ. ಇದು ಮಹಿಳೆಯರಿಗೆ ಆಲ್ಮೋಸ್ಟು ಸಿಟ್ಟು ಬರುವಂಥ ಸಿಚುಯೇಷನ್ ಅಂತಲೇ ಹೇಳ್ಬೋದು. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣ ಹಾಗೆ PM Kisan ಯೋಜನಾ ಹಣದ ಬಗ್ಗೆ ಆಯಿತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.